ನಮಸ್ಕಾರ. ಬೇಸಿಗೆ ಬಿಸಿಲು ಹೆಚ್ಚಾಗಿರುವಾಗಲೇ ಮಾಡಬೇಕಾದಂಥ ಸಂಡಿಗೆ ಮಾಡ್ತಾಯಿದ್ದೀನಿ. ನಾನಿವತ್ತು ಸೀಮೆ ಅಕ್ಕಿಯಿಂದ ಸಂಡಿಗೆ ಮಾಡ್ತಾಯಿದ್ದೀನಿ. ಬೇಸಿಗೆಯಲ್ಲಿ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಬೇಕಾದಾಗ ತೊಗೊಂಡು ಕರೆದು ತಿನ್ನಬಹುದು. ಮಾಡೋದು ಕಷ್ಟ ಅನಿಸ್ಬಹುದು, ಆದರೆ ಮಾಡಿದ್ರೆ ಗೊತ್ತಾಗುತ್ತೆ ಇದು ತುಂಬಾ ಸುಲಭ ಅಂತ. ಬೆಳಿಗ್ಗೆ ಬಿಸಿಲೇರೋ ಮೊದಲು ಸಂಡಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ 2 ದಿನ ಪೂರ್ತಿ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಸಾಕು. ಸ್ವಲ್ಪನೂ ಹದ ಕೆಟ್ಟೋಗುತ್ತೆ, ಹಾಳಾಗುತ್ತೆ, ಆ ಥರ ಏನೂ ಆಗಲ್ಲ. ಅಂಗಡಿಯಿಂದ ತಂದು ಕರೆದು ತಿನ್ನೋ ಬದಲು ಮನೇಲಿ ಆರಾಮವಾಗಿ ಮಾಡ್ಕೊಂಡ್ಬಿಡ್ಬಹುದು. ಒಂದೊಂದು ಸಂಡಿಗೆನೂ ಅಂಗೈಯಷ್ಟು ಅಗಲ ಅರಳುತ್ತೆ, ತುಂಬಾ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಬಟ್ಲು ಅಥವಾ ಒಂದು ಅಳತೆ, ನೀವು ಯಾವ ಬಟ್ಲಲ್ಲಾದರೂ ಅಳತೆ ತೊಗೊಳ್ಳಿ ಸೀಮೆ ಅಕ್ಕಿದು. ನಾನು ಅದು ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸಲ ತೊಳಿತೀನಿ, ಕಸ ಏನಾದರೂ ಇದ್ದರೆ ಹೋಗಲಿ ಅಂತ. ಆಮೇಲೆ ನೀರು ಹಾಕ್ಬಿಟ್ಟು ಸೀಮೆ ಅಕ್ಕಿನ ನೆನೆಸ್ಕೊಂಡ್ಬಿಡ್ಬೇಕು. ಬೆಳಿಗ್ಗೆ ಬೇಗ ಸಂಡಿಗೆ ಮಾಡಬೇಕು ಅಂತ ಇದ್ದರೆ ರಾತ್ರಿನೇ ನೆನೆ ಹಾಕಿ ಇಟ್ಬಿಡಬಹುದು. ಅಕಸ್ಮಾತ್ ಆಗಲಿಲ್ಲ ಅಂತಂದರೆ ಬೆಳಿಗ್ಗೆ ನೆನೆಸೋದಾದರೆ ಒಂದು 2 ಗಂಟೆ ಕಾಲ ನೆನೆಸ್ಬೇಕಾಗತ್ತೆ ಕಡೆ ಪಕ್ಷ ಅಂದರು. ಒಟ್ಟು ಸೀಮೆ ಅಕ್ಕಿ ಹೀಗೆ ಹಿಚಕಿದ್ರೆ ಮೆತ್ತಗಾಗೋವರೆಗೂ ನೆನಿಬೇಕು ಅಷ್ಟೆ. ಆಗ ಬೇಗನೆ ಸೀಮೆ ಅಕ್ಕಿ ಬೇಯುತ್ತೆ. ಈಗ ಸೀಮೆ ಅಕ್ಕಿ ನೆಂದಿದೆ. ನಾನು ಒಂದು ಬಟ್ಲು ಸೀಮೆ ಅಕ್ಕಿಗೆ 3 ಬಟ್ಲಷ್ಟು ನೀರು ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ನೀರು ಕುದಿ ಬರಲಿ. ಸ್ವಲ್ಪ ಕುದಿ ಬರ್ತಿದ್ದ ಹಾಗೆ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಉಪ್ಪು ಕರಗಿದೆ. ಇದಕ್ಕೆ ನೆನೆಸಿರೋ ಸೀಮೆ ಅಕ್ಕಿ ಹಾಕ್ತೀನಿ. ಈಗ ಸೀಮೆ ಅಕ್ಕಿನ ಬೇಯಿಸ್ಕೊಳ್ಬೇಕು. ಉರಿ ಮೀಡಿಯಮ್ ಇರಲಿ, ಕೈ ಆಡಿಸ್ತಾನೆ ಇರಬೇಕು. ಮೊದಲು ಮೊದಲು ಏನಾಗಲ್ಲ, ಆಮೇಲೆ ಆಮೇಲೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಅದೊಂದು ಸ್ವಲ್ಪ ಗಟ್ಟಿಯಾದಾಗ. ಬೇಯುವಾಗ ಅವಶ್ಯಕತೆ ಅನಿಸಿದ್ರೆ ಆಮೇಲೆ ಮತ್ತೆ ನೋಡಿಕೊಂಡು ನೀರು ಹಾಕ್ಬೋದು. ಸೀಮೆ ಅಕ್ಕಿ ತುಂಬ ಚೆನ್ನಾಗಿ ನೆಂದಿದ್ರೆ ಜಾಸ್ತಿ ನೀರೇನು ಬೇಕಾಗಲ್ಲ. ಒಟ್ಟು ಅವಶ್ಯಕತೆಗೆ ಅನುಸಾರವಾಗಿ ಒಂದು ಸ್ವಲ್ಪ ನೀರು ಹಾಕಬಹುದು. ಕಡೆ ಪಕ್ಷ ಅಂದರೂ ಸೀಮೆ ಅಕ್ಕಿನ 15ರಿಂದ 20 ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಒಂದು 20 ನಿಮಿಷ ಆಗಿದೆ. ನಾನಿವಾಗ ಬೇಯಿಸೋಕ್ಕೆ ಶುರು ಮಾಡಿ ಹೇಗೆ ಚೆನ್ನಾಗಿ ಬೆಂದಿದೆ ಅಂತ. ಇದಕ್ಕೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಾಕಿ. ಈಗ ಕುದ್ದು ಚೆನ್ನಾಗಿ ನೋಡಿ ಗಟ್ಟಿಯಾಗಿದೆ. ನಿಮಗೆ ನೋಡಿದ್ರೆ ಹದ ಗೊತ್ತಾಗ್ತಾ ಇರಬಹುದು. ಈಗ ಇದಕ್ಕೆ ಇಂಗು ಹಾಕ್ತಾಯಿದ್ದೀನಿ. ಇಂಗು ಹಾಕೋದ್ರಿಂದ ಒಳ್ಳೆ ಘಮ ಬರುತ್ತೆ. ಈಗ 1 ನಿಮಿಷ ಕುದಿಸ್ತೀನಿ. ಗ್ಯಾಸ್ ಆರಿಸ್ಬಿಡ್ತಾ ಇದ್ದೀನಿ. ಇದು ಹೀಗೆ ಸ್ವಲ್ಪ ಹೊತ್ತು ಬಿಟ್ಟುಬಿಟ್ರೆ ಒಂಚೂರು ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ಬಿಸಿ ಇರುವಾಗಲೇ ಸಂಡಿಗೆನ ಹಾಕ್ಬಿಡಬೇಕು. ನಾನು ಒಂದು ಬಿಳಿ ಬಟ್ಟೆ ತೊಗೊಂಡಿದ್ದೀನಿ. ಬಟ್ಟೆನ ಒದ್ದೆ ಮಾಡ್ಕೋಬೇಕು ಮೊದಲು. ಒಂದು ತಟ್ಟೆ ಮೇಲೆ ಬಟ್ಟೆನ ಹರಡ್ಬಿಟ್ಟು ಅದ್ರ ಮೇಲೆ ಒಂದೊಂದೇ ಸಂಡಿಗೆ ಹಾಕ್ತೀನಿ. ಆದಷ್ಟು ಬಿಳಿ ಬಟ್ಟೆನೇ ತೊಗೊಂಡ್ರೆ ಒಳ್ಳೆಯದು, ಬಣ್ಣದ ಬಟ್ಟೆಗಳು ಬೇಡ.
ಈಗ ಒಂದೊಂದೇ ಸಂಡಿಗೆ ಹಾಕ್ತಾಯಿದ್ದೀನಿ. ಬೇಕಾದ ಸೈಜ್ಗೆ ಸಂಡಿಗೆ ಹಾಕ್ಬೋದು. ನಾನೊಂದು ಸ್ವಲ್ಪ ದೊಡ್ಡದಾಗಿ ಹಾಕ್ತಾಯಿದ್ದೀನಿ. ನಿಮಗೆ ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ ಹಾಕ್ಬೋದು. ಹಾಕೋಕ್ಕೂ ಮೊದಲು ಒಂದು ಸಲ ರುಚಿ ನೋಡಿ ಉಪ್ಪು ಸರಿಯಾಗಿದೆಯಾ ಅಂತ. ಅಕಸ್ಮಾತ್ ಬೇಕಾದರೆ ಸರಿ ಮಾಡ್ಕೊಳ್ಬೋದು. ಒಂದು 5-10 ನಿಮಿಷ ಆಗೋಷ್ಟು ಹೊತ್ತಿಗೆ ಮತ್ತೆ ಒಂದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನೀವೇನಾದ್ರು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಗಟ್ಟಿ ಆಯಿತು ಅನಿಸಿದ್ರೆ ಮತ್ತೆ ಒಂದು ಸ್ವಲ್ಪ ನೀರು ಬೆರೆಸಿ ಒಂದೆರಡು ನಿಮಿಷ ಕುದಿ ಬರೆಸ್ಕೊಂಡು ಹದ ಸರಿ ಮಾಡಿಕೊಂಡು ಮತ್ತೆ ಸಂಡಿಗೆ ಹಾಕ್ಬೋದು. ನಾನು 3 ತಟ್ಟೆಗೆ ಸಂಡಿಗೆ ಹಾಕಿದ್ದೀನಿ. ಒಂದು ದಿನ ಜೋರು ಬಿಸಿಲಲ್ಲಿ ಸಂಡಿಗೆ ಒಣಗಿಸಿದ್ದೀನಿ. ನೋಡಿ, ಒಂದಿನ ಒಣಗಿರೋದಿದು ಬಿಸಿಲು ಜೋರಾಗಿ ಪೂರ್ತಿ ಒಣಗಿಬಿಟ್ಟಿದೆ. ಬಟ್ಟೆಗೆ ಈಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಸಂಡಿಗೆನ ಬಟ್ಟೆಯಿಂದ ತೆಕ್ಕೊಳ್ಬೇಕು. ಪೂರ್ತಿ ಒಣಗಿರೋದ್ರಿಂದ ಅಕಸ್ಮಾತ್ ಬರಲ್ಲ ಅಂತಂದರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡಬೇಕು. ಆಗ ತಂತಾನೆ ಸಂಡಿಗೆ ಸುಲಭವಾಗಿ ಬಂದುಬಿಡುತ್ತೆ. ಹೇಗೂ ಮತ್ತೆ ಇನ್ನೊಂದು ದಿನ ನೆನೆಸೋದ್ರಿಂದ ಸ್ವಲ್ಪ ನೀರು ಮುಂದೆ ಆದ್ರೂ ಏನು ತೊಂದರೆ ಆಗಲ್ಲ. ಈಗ ಎಲ್ಲ ಸಂಡಿಗೆಗಳನ್ನು ತೆಗೆದು ಮತ್ತೆ ಇನ್ನೊಂದು ದಿನ ಉಲ್ಟಾ ಮಾಡಿ ತಿರುಗಿಸಿ ಹಾಕಿ ಪೂರ್ತಿ ಒಂದು ಚೂರು ಹಸಿ ಇಲ್ಲದ ಹಾಗೆ ಒಣಗಿಸ್ಕೊಂಡಿದ್ದೀನಿ ನೋಡಿ. ನೀವು ಮುಟ್ಟಿ ನೋಡಿ ಗೊತ್ತಾಗುತ್ತೆ, ಇದು ಪೂರ್ತಿ ಒಣಗ್ಬಿಟ್ಟು ಗಟ್ಟಿಯಾಗ್ಬಿಡುತ್ತೆ. ಆ ಥರ ಒಣಗಬೇಕು. ಈ ಸಂಡಿಗೆನ ಕರೆದ್ರೆ ಅಂಗೈ ಅಗಲದಷ್ಟು ಅರಳುತ್ತೆ. ತುಂಬಾ ಸುಲಭವಾಗಿ ಮಾಡಿ ಎತ್ತಿಟ್ಕೊಂಡ್ಬಿಡ್ಬೋದು. ನಿಮಗೆ ಈ ಸೀಮೆಅಕ್ಕಿ ಸಂಡಿಗೆ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.